ಕೊನೆಯದಾಗಿ ಈ ಮೂರು ವಿಷಯಗಳನ್ನ ಮಾಡಬೇಡಿ ಅಂತ ಅನ್ನೋದಾದರೆ?
ಮೂರು ವಿಷಯಗಳು ಅಂತಂದರೆ, ನಿಮ್ಗೆ ಹಣ ಬಂದಿದ ತಕ್ಷಣ ಲೈಫ್ ಸ್ಟೈಲ್ ಮೇಲೆ ಯಾವತ್ತೂ ಹಣ ಹಾಕಬೇಡಿ.
ಓಕೆ, ಲೈಫ್ ಸ್ಟೈಲ್ ಅಂದರೆ?
ಲೈಫ್ ಸ್ಟೈಲ್ ಅಂದರೆ ಇದೆಯೋ ಇಲ್ವೋ, ದೊಡ್ಡ ದೊಡ್ಡ ಐಷಾರಾಮಿ ಹೋಟ್ಲುಗಳಿಗೆ ಹೋಗೋದು, ತಿನ್ನೋದು, ದುಡ್ಡಿಲ್ದಿದ್ರು ಸುಮ್ಮನೆ ತೋರ್ಪಡಿಕೆಗಾಗಿ ಮೋಜು ಮಿಜಾಜು ಮಾಡೋದು, that's life style change ಅಂತ ಹೇಳ್ತಾರೆ. ನೀವೆಷ್ಟು ಕಡಿಮೆಯಲ್ಲಿ ಸಿ ನೋಡಿ, ನಾನು ಹೇಳ್ತೀನಿ, ಇದು ನಿಮ್ಮ ಮನಸ್ಸಿಗಷ್ಟೇ, ನಾನೇನೋ ಹಿಂಗೆ ಮಾಡಿದೆ ಹಂಗೆ ಮಾಡಿದೆ ಅಂತ. ನೀವು ಸ್ಟಾರ್ ಹೋಟೆಲಲ್ಲಿ ಊಟ ಮಾಡಿದ್ರು, ರಸ್ತೆ ಬದಿಲಿ ಊಟ ಮಾಡಿದ್ರು, ಯಾರಿಗೇನಾಗಬೇಕಾಗಿದೆ ಸಮಾಜಕ್ಕೆ? ಆ ಸೋಷಿಯಲ್ ಮೀಡಿಯಾ 2 ನಿಮಿಷ ನಿಮ್ಮನ್ನು ಜ್ಞಾಪಕ ಮಾಡ್ಕೊಳ್ಳಲ್ಲ, ಅದು ಸ್ಕ್ರೋಲ್ ಮಾಡ್ತಾ ಇರುತ್ತದು. ಅವ್ರು ನೋಡು ಇರಲ್ಲ, ಓದು ಇರಲ್ಲ, ಬೇಕು ಅಂತ ಒಂದು ಲೈಕ್ ಹಾಕ್ತಾರೆ, ಅದು ಕೆಲವರು ಅದು ಹಾಕಲ್ಲ, ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾರನ್ನು ಮೆಚ್ಚೋಕ್ಕೋಸ್ಕರ ನೀವು ಇದನ್ನು ಮಾಡ್ತೀರಾ?
ಹ್ಞೂ ಹ್ಞೂ
4 ಜನನ ಮೆಚ್ಚೋಕ್ಕೆ ಕಷ್ಟ ಅಂದಾಗ 4 ಜನನೂ ಬರಲ್ಲ, ಹಾಗಿದ್ದಾಗ ಯಾರನ್ನು ಮೆಚ್ಚೋಕ್ಕೋಸ್ಕರ ಮಾಡ್ತೀರಾ?
ಎಕ್ಸಾಕ್ಟ್ಲಿ,
ಲೈಫ್ ಸ್ಟೈಲ್ ಚೇಂಜಸ್ ಮಾಡಲೇಬೇಡಿ, ಇದು ನಂಬರ್ 1.
ಮಾಡಬೇಡಿ.
ಎರಡನೇದು, ಇವತ್ತಿನ ದಿನದಲ್ಲಿ ಅತ್ಯಂತ ಜಾಗರೂಕರಾಗಿರ್ಬೇಕಾದಂಥದ್ದು ಏನಂತಂದರೆ ಫ್ರಾಡ್ ಕಾಲ್ಗಳು, ದುಡ್ಡು, ಸೈಬ.
ಸೈಬರ್.
ಅದರಿಂದ ನೀವು ಯಾತಕ್ಕಾಗುತ್ತೆ, ಆಸೆ ಬೀಳ್ತಾರೆ, ನಿಮ್ಗೇನೋ ಲಾಭ ಬಂದ್ಬಿಟ್ಟಿದೆ, ಇದೇನೋ ಬಹುಮಾನ ಅಲ್ಲಪ್ಪ, ನಾನು ಏನು ಕಡ್ದು ಕಟ್ಟೆ ಹಾಕಿದ್ದೆ ನನಗೆ ಬಹುಮಾನ ಬರೋಕ್ಕೆ ಅಂತ ನೀವು ಪ್ರಶ್ನೆ ಕೇಳ್ಕೊಳ್ಳಿ. ನಾನು ಯಾವುದು ಪಾರ್ಟಿಸಿಪೇಟೇ ಮಾಡಿಲ್ಲ, ನನಗೆ ಎಲ್ಲಿಂದ ಬಂತು? ಯಾವುದೋ ಸಂಸ್ಥೆ ಹೆಸರು ಹೇಳ್ತಾರೆ, ಯಾವುದೋ ಇದು ಹೇಳ್ತಾರೆ. ಸೊ ಯಾವುದೇ ಲಿಂಕ್ಗಳು ಬಂದರೂ ಅದು ಮಾಡಬೇಡಿ. ಹಣಕಾಸು ನೀವು ಉಳಿಸೋದು ಎಷ್ಟು ಮುಖ್ಯನೋ ಅದರ 10 ಪಟ್ಟು ಮುಖ್ಯ ಮೋಸ ಹೋಗದೆ ಇರೋದು. ಮೋಸ ಹೋಗಬೇಡಿ. ಇದನ್ನೆಲ್ಲ ಸಣ್ಣ ಸಣ್ಣದನ್ನು ಇವುಗಳನ್ನ ಈ ಅಂಶನ ನೋಡ್ಕೊಳ್ಳಿ. ಮೂರನೇದು ಎಲ್ಲದಕ್ಕಿಂತ ದೊಡ್ಡದು, ಇವತ್ತು ನಾನು ಮೊದಲೇ ಹೇಳ್ದಂಗೆ choose your financial adviser wisely. ಇವತ್ತು ಡಬಲ್ ಮಾಡಿಬಿಡ್ತೀನಿ, ನಿಮ್ಗೆ 30% 40% ರಿಟರ್ನ್ ಕೊಡ್ತೀನಿ ಅನ್ನೋ ಅಂತ ಹೇಳೋರು ಇದ್ದಾರೆ. ಯಾರೂ ನಿಖರವಾಗಿ ನಿಮಗೆ ತಿಂಗಳಿಗೆ ಇಷ್ಟೇ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಶೇರ್ ಮಾರ್ಕೆಟಲ್ಲಿ, ಆಯಿತಾ? ಮ್ಯೂಚುವಲ್ ಫಂಡ್ ರಿಟರ್ನ್ಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಇದೆಲ್ಲ ಏರಿಳಿತಕ್ಕೆ ನೋಡಿಯಪ್ಪ, ಗಿವನ್ ಸಿಚುವೇಶನ್ ಎಲ್ಲ ಪರ್ಫೆಕ್ಟ್ ಆಗಿದ್ದರೆ ಇಷ್ಟು ರಿಟರ್ನ್ ಖಂಡಿತ ಬರುತ್ತೆ ಅಂತ ಹೇಳ್ಬೋದೇ ಹೊರತು ನಾವು ದೇವರಲ್ಲ, ಇಷ್ಟೇ ಬರುತ್ತೆ, ನೀವು ರೆಸ್ಟ್ ಅಶ್ಯೂರ್ಡ್, ನೀವು ನೆಮ್ಮದಿಯಾಗಿರಿ ಅಂತ ಹೇಳೋಕ್ಕಾಗಲ್ಲ. ಆ ಥರ ಯಾರನ್ನ ಹೇಳ್ತಿದ್ದಾರೆ, ನೀವು 20 ಲಕ್ಷ ಹಾಕಿದ್ರೆ ತಿಂಗ್ಳಿಗೆ 40,000 50,000 ಕೊಡ್ತೀನಿ, ಮಾರ್ಕೆಟ್ ಏರಿಳಿತಗಳು ನಿಮಗೇನು ಟಚ್ ಆಗಲ್ಲ, ನಾನು ಕೊಡ್ತೀನಿ ಅಂತ ಹೇಳಿದ್ರೆ ತಿಳ್ಕೊಳ್ಳಿ, ಅದು ಫ್ರಾಡ್ ಎಗೈನ್. ಹಾಗಾಗಿ ಇದಕ್ಕೆ ಸಣ್ಣ ಸಣ್ಣ ಎಚ್ಚರಿಕೆಗಳು.
ವಂಡರ್ಫುಲ್ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ. ಕೊನೆಯದಾಗಿ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇನ್ನೂ ನಾನು ಸರ್ ಜೊತೆಗೆ ಮಾತಾಡಿಲ್ಲ, ಆದರೂ ಕೂಡ ನಾನು ಇದನ್ನು ಸುಮ್ಮನೆ ಹಾಗೆ ಹೇಳ್ತಾ ಇದ್ದೀನಿ. ಇದನ್ನ ರೆಕಾರ್ಡಿಂಗ್ ಇಟ್ಕೋಬೋದು, ಇಲ್ಲದೇ ಇರ್ಬೋದು. Gaurish Akki ಸ್ಟುಡಿಯೋದ ಎಲ್ಲ ಸ್ನೇಹಿತರ ಸಲುವಾಗಿ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಒಂದು ವರ್ಕ್ಶಾಪ್ ಥರನೋ, ಒಂದು ಕೋರ್ಸ್ ಥರನೋ, ಒಂದು ಕನ್ಸಲ್ಟೇಷನ್ ಥರನೋ rangaswamy mookanahalli ಅವರು ನಮ್ಮ ಜೊತೆಗೆ ಇರಲಿದ್ದಾರೆ 2025ರಲ್ಲಿ. ಬಟ್ ಅದು ಒಂದು ಪ್ರೊಸೆಸ್ ಇರುತ್ತೆ, ಆ ಪ್ರೊಸೆಸ್ ಮೂಲಕ ಆಯ್ಕೆಯಾಗಿ ಬರಬೇಕಾಗತ್ತೆ. ಅದು ಒಂದು ನಿರಂತರವಾಗಿ ಕಲಿಕೆ. ಇದು Gaurish Akki Studio ಮೂಲಕ, ಮಹಾಮನಿ ಮೂಲಕ ಏನು ಹೋಗ್ತಾ ಇದೆ, ರಂಗಸ್ವಾಮಿ ಸರ್ ಮೂಲಕ ಅದು ಇನ್ನೂ ಚೆನ್ನಾಗಿ ಹೋಗಲಿ ಮತ್ತು ಅದರ ಲಾಭ ನಮ್ಮ ಎಲ್ಲ ಸ್ನೇಹಿತರಿಗೂ ಆಗಲಿ ಅನ್ನೋ ದೃಷ್ಟಿಯಿಂದ ಅದನ್ನು ಕೂಡ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಆಮೇಲೆ ಇನ್ನೊಂದು ಖುಷಿ ವಿಚಾರ ಅಂದರೆ 2024ರಲ್ಲಿ Gaurish Akki ಸ್ಟುಡಿಯೋದಲ್ಲಿ ಅತಿ ಹೆಚ್ಚು ಜನ ನೋಡಿದಂಥ ವಿಡಿಯೋ ಅದು ಅಂದರೆ ಅದು ರಂಗಸ್ವಾಮಿ ಸರ್. ಸೊ ಹೀಗಾಗಿ ಅವ್ರಿಗೆ ಮತ್ತೊಂದು ಸಲ ಧನ್ಯವಾದಗಳು.
Thank you ನಿಮಗೂ ಕೂಡ, ಎಲ್ಲ ವೀಕ್ಷಕರಿಗೂ ಕೂಡ. ಅದರಿಂದ ಒಂದು 10 ಪೈಸದ ಪ್ರಯೋಜನ ಯಾರಿಗನಾಗಿದ್ದರೆ ನಾನು ಧನ್ಯ. Thank you so much.
ಖಂಡಿತ ಖಂಡಿತ ಆಗಿದೆ. ಸೊ ಈ ಒಂದು ಪ್ರಯೋಜನ ಆಗುವಂಥ ಒಂದು ಜರ್ನಿ ಹೀಗೆ ಜಾರಿಯಲ್ಲಿರಲಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸರ್ ಮತ್ತೊಂದು ಸಲ ಧನ್ಯವಾದಗಳು.
Thank you so much.
Thank you very much.
ಒಳ್ಳೆಯದಾಗಲಿ.
ಸೊ ಸ್ನೇಹಿತರೆ, 2025 ಅದ್ಭುತವಾಗಿರಲಿ. ಎಲ್ಲದಕ್ಕೂ ಮೂಲ ಅಂದರೆ ಮುಖ್ಯವಾಗಿ ಹಣಕಾಸಿನ ಆರೋಗ್ಯ, ಅದನ್ನು ತುಂಬ ಚೆನ್ನಾಗಿಟ್ಕೊಳ್ಳೋದು ತುಂಬ ಮುಖ್ಯ. ಅದಕ್ಕೆ ರಂಗಸ್ವಾಮಿ ಸರ್ ಥರದ ವ್ಯಕ್ತಿಗಳ ಮಾತುಗಳನ್ನ ಕೇಳೋದು, ವಿಡಿಯೋಗಳನ್ನ ನೋಡೋದು, ಶೇರ್ ಮಾಡೋದು ಮತ್ತು ಇಂಪ್ಲಿಮೆಂಟ್ ಮಾಡೋದು, ಯೋಚನೆ ಮಾಡೋದು, ಸರಿಯಾದ ಸಲಹೆ ಪಡ್ಕೊಳ್ಳೋದು ಇದು ಬಹಳ ಮುಖ್ಯ ಆಗುತ್ತೆ. ಸೊ ಆ ದೃಷ್ಟಿಯಿಂದ ಜಾಗತಿಕ ಮಟ್ಟದಲ್ಲಿ ಆಗುವಂಥ ಬದಲಾವಣೆಗಳನ್ನ ಗಮನಿಸಿಕೊಂಡು ಅಪಾರ್ಚುನಿಟಿ ಸೀಸ್ ಮಾಡ್ಕೊಳ್ಳೋದಿರ್ಬೋದು ಅಥವಾ ಹೂಡಿಕೆ ಮಾಡೋದಿರ್ಬೋದು, ಸೇವಿಂಗ್ಸ್ ಎಲ್ಲವನ್ನೂ ಕೂಡ ದಯವಿಟ್ಟು ಏನು ಮಾತಾಡಿದ್ವಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರಶ್ನೆಗಳಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕನ್ನಡಿಗರು ಅದ್ಭುತವಾಗಿ ಬೆಳೆಯೋಣ, ಶ್ರೀಮಂತರಾಗೋಣ ಮತ್ತು ನೆಮ್ಮದಿಯನ್ನು ಬದುಕೋಣ ಅನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಮನಿ ಕಾರ್ಯಕ್ರಮ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರ.